Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ 98 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಕಂಟಿಗೆ ಮತ್ತು ಮನೆಯವ್ರಿಗೆಲ್ಲರಿಗೂ ಸತ್ಯ ಗೊತ್ತಾಗ್ಬಿಡುತ್ತೆ. ಚಂದನ ಎಲ್ಲರಿಗೂ ಸತ್ಯ ಹೇಳ್ಬಿಡ್ತಾಳೆ. ಹಾಗೆ ಇವನು ಮುತ್ತುರಾಜನು ಬಚ್ಚಿಟ್ಕೊಂಡಿರೋ ಎಲ್ಲ ಸತ್ಯಗಳನ್ನು ಕಂಟಿಗೆ ಮತ್ತು ಮೈಗೆ ಹೇಳ್ಬಿಡ್ತಾನೆ. ಅವಳು ಆವತ್ತು ರಿಸೆಪ್ಷನ್ ದಿನ ಒಲ್ಲದ ಮನಸ್ಸಿಂದ ಬಂದು ನಿಂತ್ಕೊಂಡ್ಲು, ನಮ್ಮ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ಬಂದು ನಿಂತ್ಕೊಂಡ್ಬಿಟ್ಲು. ಜನರು ಅವತ್ತೇ ನಮ್ಮೆಲ್ಲರಿಗೂ ತಾಯಿ ಆಗ್ಬಿಟ್ಲು. ಹಾಗೆ ಎಲ್ಲ ಜನರ ಕಣ್ಣಿಗೆ ಹರಿ ಹೆಂಡತಿ ಆಗ್ಬಿಟ್ಲು ಕಣೋ ಕಂಟಿ ಅಂತ ದುಃಖದಿಂದ ಅಳ್ತಾ ಹೇಳ್ತಾ ಇರ್ತಾನೆ. ಇಷ್ಟು ದಿನ ಸತ್ಯ ಮುಚ್ಚಿಟ್ಟಿದ್ದು ನಂದೇ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಮುತ್ತುರಾಜ್ ಅವರಿಬ್ಬರಿಗೂ ಹೇಳ್ಕೊತಾನೆ. ಇವಳು ಅಷ್ಟೇ ಚಂದನ, ಇದು ಇಷ್ಟೆಲ್ಲ ಕಾರಣ ನಾನೇ, ನನ್ನಿಂದನೇ ಇಷ್ಟೆಲ್ಲ ಆಗಿರೋದು, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾಳೆ. ಇವನು ಅಳ್ಕೊತ ಬೇಜಾರಲ್ಲಿ ಇರ್ತಾನೆ. ನನಗೆ ಯಾಕಣ್ಣ ಮುಂಚೆ ಹೇಳಲಿಲ್ಲ, ನಾನೇನೇನೋ ತಪ್ಪಾಗಿ ಎಲ್ಲ ತಿಳ್ಕೊಂಬಿಟ್ನಲ್ಲಣ್ಣ ಅಂತ ತುಂಬ ಬೇಜಾರಾಗ್ಬಿಡ್ತಾನೆ ಕಂಟಿ. ಹಾಗೆ ಹರಿನೂ ಅಷ್ಟೇ, ಒಂದ್ರ ಮೇಲೆ ಒಂದು ಸುಳ್ಳು ಹೇಳಿ ಈ ಥರ ಎಲ್ಲ ಮಾಡಿದೆ ಅಂತ ಕಂಟಿ ಬೈದಾಗ, ಏನೋ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ರಿ, ನಾನು ನಿಜ ಹೇಳಿ ನಿಮ್ಮನ್ನು ಮನಸ್ಸೆಲ್ಲ ನೋಯಿಸ್ಬೇಕಿತ್ತ, ಜನರ ಕಣ್ಣಲ್ಲಿ ನಾನು ಮರ್ಯಾದೆ ಹೋಗ್ಬೇಕಿತ್ತ, ಅದಕ್ಕೆ ಸುಳ್ಳು ಹೇಳಿದೆ. ನಮ್ಮ ಮನೆ ಬಗ್ಗೆ, ನಮ್ಮ ಅಣ್ಣ ತಮ್ಮಂದ್ರ ಬಗ್ಗೆ ನಾನು ಯಾಕೆ ಸುಳ್ಳು ಹೇಳೋದು, ನಮ್ಮನ್ನು ಒಂದು ಸ್ಥಾನದಲ್ಲಿ ನೋಡಲಿ ಅಂತ, ಇನ್ಯಾವುದೇ ಕೆಟ್ಟ ಉದ್ದೇಶದಿಂದ ಅಲ್ಲ, ನಮ್ಮನೆ ಚೆನ್ನಾಗಿದ್ದಿದ್ರೆ ಯಾಕೆ ನಾನು ಈ ಥರ ಸುಳ್ಳು ಹೇಳ್ತಾ ಇದ್ದೆ ಅಂತ ಹೇಳ್ತಾನೆ. ನೀನು ಹೇಳು ಕಂಟಿ ನೋಡೋಣ, ಯಾವತ್ತಾದರೂ ಜನರ ಎದುರಿಗೆ ನಮ್ಮ ಮನೆ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಮಾತಾಡಿದೀಯಾ, ಅದನ್ನು ಹೇಳು ಫಸ್ಟು ಅಂದಾಗ ಅವನಿಗೂ ಶಾಕಾಗಿ ಹಾಗೆ ಕೂತ್ಕೊಂಡ್ಬಿಡ್ತಾನೆ. ನಟರಾಜ್ ಅವ್ರಿಗೆ ತುಂಬ ಫೀಲ್ ಆಗುತ್ತೆ, ನಾನು ಏನಪ್ಪ ಇದು ಅಂತಂದು ಅವರು ಹೊರಗಡೆ ಹೋಗ್ಬಿಡ್ತಾರೆ ಬೇಜಾರಾಗಿ ಅಳ್ಕೊಂಡು. ನಿಮ್ಮ ಅಣ್ಣ ತಮ್ಮಂದರು ಮನಸ್ಸೆಲ್ಲ ನೋಯಿಸ್ಬಾರ್ದು ಅಂತ ಹೇಳಿ ನಾನು ನಿಜ ಹೇಳಲೇ ಇಲ್ಲ, ಯಾವತ್ತಾದರೂ ಸುಳ್ಳು ನಿಜ ಆಗೋಗ್ಬಿಡುತ್ತೆ ಅಂತ ಹಾಗೆ ಒಂದು ಭರವಸೆಯಲ್ಲಿ ಇದ್ದೆ ಅಂತ ಹೇಳ್ತಾನೆ ಹರಿ. ನಟರಾಜ್ ಅವರು ಹೊರಗಡೆ ಬಂದು ಮಂಚದ ಮೇಲೆ ಕೂತ್ಕೊಂಡು ಹಿಂದೆ ನಡೆದಿದ್ದೆಲ್ಲ ನೆನೆಸ್ಕೊತಾರೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ವಿಡಿಯೋ ಮತ್ತು ಪಿಕ್ಚರಲ್ಲಿ ತೋರಿಸ್ತಾರೆ. ನಾನು ತಾಳಿ ಕೊಟ್ಬಿಟ್ನಲ್ಲ ನನ್ನ ಹೆಂಡ್ತಿದು ನಿಜವಾದ ಸೊಸೆ ಅಂತ, ಪಾಪ ಆ ಹುಡುಗಿ ಎಷ್ಟು ಧರ್ಮ ಸಂಕಟದಲ್ಲಿ ಅದು ಆ ತಾಳಿ ಹಾಕ್ಸ್ಕೊಂಬಿಟ್ಲಲ್ಲಪ್ಪ, ನನ್ನಿಂದ ಎಷ್ಟು ಕೆಟ್ಟದಾಗಾಯಿತು ಅಂತ ಫೀಲ್ ಆಗ್ತಾರೆ. ಹರಿ ಹಾಗೆ ಹೇಳಿ ಬೈದು ಹೋಗ್ಬಿಡ್ತಾನೆ ಕಂಟಿಗೆ. ಈ ಕಡೆ ಚಂದನನೂ ಅಷ್ಟೇ ಸಾರಿ ಕೇಳಿ ಒಳಗಡೆ ಹೋಗ್ಬಿಡ್ತಾಳೆ. ಕಂಟಿ ಮತ್ತು ಮುತ್ತುರಾಜು ಹಾಗೆ ಮಯೂರ ಹೀಗೆ ಅಳ್ಕೊತ ಬೇಜಾರಲ್ಲಿ ಕೂತ್ಬಿಡ್ತಾರೆ.
ನೆಕ್ಸ್ಟ್ ನೈಟ್ ಆಗುತ್ತೆ. ಗಂಧದ ಗುಡಿ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಇವಾಗ ನೋಡ್ಕೊಂಡು ಬರೋಣ ಬನ್ನಿ. ಇವನು ಅಡುಗೆ ಮನೆ ಮುಂದೆ ಬೇಜಾರಾಗಿ ಅಳ್ಕೊಂಡು ಕೆಳಗಡೆ ಕೂತಿರ್ತಾನೆ ಮುತ್ತುರಾಜು. ಕಂಠಿ ಬರ್ತಾನೆ, ಏನಣ್ಣ ಇಷ್ಟೆಲ್ಲ ಆದ್ರೂ ನನಗೆ ಒಂದು ಮಾತು ಹೇಳಲಿಲ್ಲ ನೀನೇ, ನಾನೇನೇನೋ ಅಂದೆ ಕಂಠಿಗೆ ಮತ್ತು ಹರಿ ಮತ್ತು ಹರಿ ಸಂಸಾರನ ನೀನು ಅವರಿಂದ ದೂರ ಮಾಡ್ತಾ ಇದೀಯ ಹಾಗೆ ಹೀಗೆ ಅಂತ ಹೆಂಗೆಂಗೋ ಚುಚ್ಚು ಮಾತೆಲ್ಲ ಮಾತಾಡಿದ್ನಲ್ಲ ಅಣ್ಣ, ಅದೆಲ್ಲ ಸಹಿಸ್ಕೊಂಡು ನೀನು ಸುಮ್ಮನೆ ಇದ್ದೆ, ನನ್ನ ಬಗ್ಗೆ ಗೊತ್ತಿಲ್ಲೇನೋ ನಿನಗೆ, ನಾನು ಹೀಗೆ ಮಾಡ್ತೀನ ಅಂತ ನನಗೊಂದು ಕಪಾಳಕ್ಕೆ ಬಾರಿಸ್ಬಿಟ್ಟು ಒಂದು ಬುದ್ಧಿನೂ ಹೇಳಲಿಲ್ವಲ್ಲಣ್ಣ, ಎಲ್ಲ ಸಹಿಸ್ಕೊಂಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡೋಣ ಅಂತ ಹೇಳಿ ಕಾಲಿಡ್ಕೊಂಡು ಅಳ್ಕೊಂಡು ಅಳ್ತಾನೆ. ಇದನ್ನೆಲ್ಲ ದೂರದಿಂದ ನೋಡ್ತಾ ಇರ್ತಾಳೆ ಚಂದನ. ಆಯ್ತು ಬಿಡಪ್ಪ, ನಮ್ಮ ನಮ್ಮಲ್ಲೇ ಏನಿದು, ಇಲ್ಲಿಗೆ ಮರ್ತು ಬಿಡೋಣ, ಇನ್ನು ಸರಿ ಹೋಗುತ್ತೆ ಬಿಡು ಅಂತ ಅವರಿಬ್ಬರನ್ನೂ ತಪ್ಕೊಂಡು ಅಳ್ತಾ ಇರ್ತಾನೆ. ಈ ಕಡೆ ಚಂದನ ರೂಮಿಗೆ ಬರ್ತಾಳೆ. ಹಾಗೆ ಓಡಾಡ್ತಾ ಇರಬೇಕಾದ್ರೆ ಚಿಂತೆ ಮಾಡ್ತಾ ಇರ್ತಾಳೆ, ಏನಪ್ಪ ಹೀಗೆಲ್ಲ ಆಗೋಯ್ತು, ಎಲ್ಲ ನನ್ನಿಂದನೇ ಅಂತ ಗಿಲ್ಟ್ ಕಾಡ್ತಾ ಇರುತ್ತೆ. ಅಷ್ಟರೊಳಗೆ ಕಾಲ್ ಬರುತ್ತೆ ದಿವ್ಯಾ ಆ ಸೈಡಿಂದ. ಏನದಕ್ಕೆ ಕಾಲ್ ಮಾಡಿರೋದು ಅಂತ ಅಂದಾಗ, ಏನು ವಿಚಾರ ಮಾಡಿದೆ ಡೈವರ್ಸ್ ಕೇಸು, ಇನ್ನೊಂದು ಯಾವುದಾದ್ರೂ ಬೇರೆ ಲಾಯರ್ನ ಸಜೆಸ್ಟ್ ಮಾಡ್ತೀನಿ ಇರು ಅಂತ ಅಂತ ಇರ್ತಾಳೆ. ಇವಳು ಹಾಗೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾಳೆ. ಇವಾಗ ನೀನು ಫಸ್ಟು ಆ ಮನೆಯಿಂದ ಹೆಂಗಾದರೂ ಎಸ್ಕೇಪ್ ಆಗೋದು ನೋಡು, ಫಸ್ಟು ನನ್ನ ಫ್ರೆಂಡು ಅಲ್ಲಿದ್ದಾಳೆ ಬೆಂಗಳೂರಲ್ಲಿ, ಅವಳ ಮನೆಯಲ್ಲಿ ಇರು ಅಂತ ಹೇಳ್ತಾಳೆ. ಯಾಕದಕ್ಕೆ ಎಸ್ಕೇಪ್ ಆಗು ಅಂತ ಎಲ್ಲ ಹೇಳ್ತಾ ಇದ್ದೀರಾ, ಈ ಮನೆಯೇ ಚೆನ್ನಾಗಿದೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಯಾಕಮ್ಮ ಇದು ಅಲ್ಲಿ ಅಷ್ಟೊಂದು ಜನ ಗಂಡಸ್ರ ಜೊತೆಗೆ ಹೆಂಗಿರ್ತೀಯ, ಮೊದಲು ಅಲ್ಲಿ ಹೋಗ್ಬಿಡು ಅಂತ ಹೇಳ್ತಾಳೆ. ನಿಜ ಹೇಳಬೇಕಂದ್ರೆ ನಮ್ಮ ಮನೆಗಿನ್ನ ಇಲ್ಲೇ ನಾನು ಕಂಫರ್ಟಬಲ್ ಇದ್ದೀನಿ, ಅದಕ್ಕೆ ನೀವು ಇಬ್ಬರೂ ಹೆಂಗಸ್ರು ಇದ್ರಲ್ಲ, ಅಮ್ಮ ಮತ್ತು ನೀವು, ನನಗೇನು ಮಾಡಿದ್ರಿ, ಎಲ್ಲ ಮೋಸ ಮಾಡಿ ನನಗೆ ಕಳಿಸ್ಬಿಟ್ರಲ್ಲ ಅಂತ ಹೇಳ್ತಾಳೆ. ಅದು ಆಗಲ್ಲ ಚಂದು, ಆ ಸಿಚುವೇಶನ್ ಬೇರೆ ಈ ಸಿಚುವೇಶನ್ ಬೇರೆ ಅಂತ ಹೇಳ್ತಾಳೆ. ಅಷ್ಟು ಹೇಳಿ ಚಂದನ ಕಾಲ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ದಿವ್ಯಾ ಹಲೋ ಹಲೋ ಅಂತಲೇ ಇರ್ತಾಳೆ. ನಟರಾಜ್ ಅವರು ಹೊರಗಡೆ ಮಂಚದ ಮೇಲೆ ಗಾಳಿಗೆ ಕತ್ಲಲ್ಲಿ ಮಲ್ಕೊಂಡಿರ್ತಾರೆ. ಟೇಪ್ ರಿಕಾರ್ಡರ್ ಇಟ್ಕೊಂಡು ಆಡಿಸಿ ಆಡಿಸಿ ನೋಡು ಬೀಡಿಸಿ ನೋಡು ಅಂತ ಆ ಸಾಂಗ್ ಇದೆಯಲ್ಲ ಅಣ್ಣ ಅವ್ರದ್ದು, ಅದನ್ನು ಕೇಳ್ತಾನೇ ಇರ್ತಾರೆ, ಪದೇ ಪದೇ ಕೇಳ್ಕೊತಾನೇ ಇರ್ತಾರೆ. ಅಳ್ತಾನೂ ಇರ್ತಾರೆ, ತುಂಬ ಫೀಲ್ ಆಗಿಬಿಟ್ಟಿರುತ್ತೆ. ಅಷ್ಟರೊಳಗೆ ಹರಿ ಬರ್ತಾನೆ. ಅದನ್ನೆಲ್ಲ ನೋಡಿ ಇವ್ರಿಗೆ ಬೇಜಾರಾಗಿದೆ ಅಂತ ಅಂದ್ಕೊಂಡು ಒಳಗಡೆ ಹೋಗಿ, ಇವನಿಗೂ ತುಂಬ ಬೇಜಾರಾಗಿರುತ್ತಲ್ಲ, ಹೋಗಿ ಮಲ್ಕೋತಾನೆ. ಅವ್ರ ಮೂವರು ಅಣ್ಣ ತಮ್ಮಂದರು ತುಂಬಾ ಬೇಜಾರಲ್ಲಿರ್ತಾರೆ. ಹರಿಗೆ ತುಂಬ ಅಳು ಬಂದುಬಿಡುತ್ತೆ, ಅಳ್ತಾ ಇರ್ತಾನೆ. ಅಷ್ಟರೊಳಗೆ ಅಳೋದು ಗೊತ್ತಾಗುತ್ತೆ. ಮುತ್ತುರಾಜು ಯಾಕೋ ಅಳ್ತಾ ಇದೀಯಾ, ಸುಮ್ಮನೆ ಇರೋ, ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೊ ಅಂತಾನೆ. ಹರಿ ತನ್ನೆಲ್ಲ ಫೀಲಿಂಗ್ಸನ್ನು ಶೇರ್ ಮಾಡ್ಕೊತಾ ಇರ್ತಾನೆ. ಕ್ಷಮಿಸ್ಬಿಡೋಣ, ನಾನು ತಪ್ಪು ಮಾಡಿಬಿಟ್ಟೆ, ಇಷ್ಟೆಲ್ಲ ಇಷ್ಟೆಲ್ಲ ಆಗಿದ್ದು ನನ್ನಿಂದನೇ, ಮುಂದೆ ಸರಿ ಹೋಗುತ್ತೆ ಅಂತ ಸುಳ್ಳು ಮೇಲೆ ಸುಳ್ಳು ಹೇಳ್ಬಿಟ್ಟೆ, ಕ್ಷಮಿಸ್ಬಿಡೋಣ, ಇಷ್ಟೊಂದು ಎಲ್ರಿಗೂ ಹರ್ಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನೇನೋ ಅವರು ನನ್ನನ್ನು ಒಪ್ಕೊಂಡು ಇಲ್ಲೇ ನಮ್ಮ ಮನೆಯಲ್ಲೇ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ನಾನು ಅವ್ರನ್ನ ರಿಯಲ್ಲಾಗಿ ನಾನು ಸುಳ್ಳು ಹೇಳ್ತಾ ಇರ್ಬೋದು, ರಿಯಲ್ಲಾಗಿ ಅವ್ರನ್ನ ಪ್ರೀತಿ ಮಾಡ್ತೀನಿ, ಇದು ಮಾತ್ರ ಸುಳ್ಳು ಅಲ್ಲಣ್ಣ ಅಂತ ಅಳ್ಕೊತ ಹೇಳ್ತಾ ಇರ್ತಾನೆ. ಅದಕ್ಕೆ ಮುತ್ತುರಾಜು, ಹೌದು ಕಣೋ, ನಿನ್ನ ಪ್ರೀತಿ ಯಾವತ್ತೂ ಸುಳ್ಳಾಗೋದಿಲ್ಲ, ಪ್ರೀತಿ ಒಲಿದೇ ಒಲಿಯುತ್ತೆ, ಮುಂದೆ ಚೆನ್ನಾಗಾಗುತ್ತೆ ನೋಡು, ಚಂದನ ನಿನ್ನನ್ನು ಒಪ್ಕೊತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಹರಿ, ನಾನು ಅವ್ರನ್ನ ಎಷ್ಟೇ ಕನ್ವಿನ್ಸು, ಅವ್ರನ್ನ ಎಷ್ಟೇ ಇದು ಮಾಡಿದ್ರೂ, ಅವ್ರಿಗೆ ಒಳ್ಳೆ ಉದ್ದೇಶದಿಂದ ನೋಡಿದ್ರೂ ಯಾವತ್ತೂ ನಾನು ಅವ್ರನ್ನ ಕೆಟ್ಟ ದೃಷ್ಟಿಯಿಂದ ನೋಡೇ ಇಲ್ಲ. ನಾನು ತುಂಬ ಅವ್ರನ್ನ ಗೌರವಿಸ್ತೀನಿ, ಆದ್ರೂ ಅವರು ನನಗೆ ಬೆಲೆ ಕೊಡೋದಿಲ್ಲ ಅಣ್ಣ, ಅವ್ರು ನನ್ನ ಫೀಲಿಂಗ್ಸೇ ಅರ್ಥ ಮಾಡ್ಕೊಂಡಿಲ್ಲ, ಅವ್ರ ಮನಸ್ಸಲ್ಲಿ ನನಗೆ ಒಂಚೂರು ಜಾಗ ಇಲ್ಲಣ್ಣ ಅಂತ ಹೇಳ್ತಾನೆ. ಡೈವರ್ಸ್ ತೊಗೊಳಕ್ಕೆ ಮುಂದಾಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಹೆಂಡ್ತಿ ಅಂತ ನನ್ನ ಮನಸ್ಸಲ್ಲೇ ಯಾವತ್ತೂ ಇದ್ದೇ ಇರುತ್ತೆ, ಅವ್ರಿಗೆ ಮಾತ್ರ ಇಲ್ಲ. ಈ ಜನ್ಮಕ್ಕೆ ಅವರೊಬ್ಬರೇ ನನಗೆ ಹೆಂಡ್ತಿ ಅಷ್ಟೇ, ಆ ನೆನಪಲ್ಲೇ ಇದ್ಬಿಡ್ತೀನಿ ಬಿಡೋಣ ಅಂತ ಹೇಳ್ತಾನೆ. ಇಲ್ಲ ಬಿಡೋ ಹರಿ, ಎಲ್ಲ ಒಳ್ಳೇದಾಗುತ್ತೆ, ಸಮಾಧಾನ ಮಾಡ್ಕೊ ಅಂತ ಮುತ್ತುರಾಜ್ ಹೇಳ್ತಾರೆ. ಆಯ್ತು, ಇನ್ನು ಮಲ್ಕೊಳೋಣ ಅಂತ ಮಲ್ಕೋತಾರೆ. ಈ ಕಡೆ ನಟರಾಜ್ ಅವರು ಅದೇ ಸಾಂಗ್ ಕೇಳ್ಕೊಂಡು ಅಳ್ತಾನೇ ಇರ್ತಾರೆ, ತುಂಬ ಫೀಲಾಗಿ. ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಮಲ್ಕೊಂಡಿರ್ತಾರೆ. ಇವ್ರದ್ದೆಲ್ಲ ಬಾಂಧವ್ಯ ನೋಡ್ತಾಳೆ ದೂರದಿಂದ ಕಿಟಕಿಯಲ್ಲಿ ಚಂದನ. ಏನಪ್ಪ ಹೀಗೆಲ್ಲ ಮಾಡಿಬಿಟ್ಟೆ ಅಂತ ತುಂಬ ಫೀಲಾಗಿ ಬೇಜಾರಲ್ಲಿರ್ತಾಳೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.